ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ದನಿ ಕೇಳದೆ ಮಂಡಿ ಊರಿ ಮರುಗುತ್ತಿರೋ ಮನದ ನೋವು ಮನ ಮುಟ್ಟದೆ ಕೈಯ ಮುಗಿವೇನ ಹೇಗಾದರೂ ನೀ ನನ್ನ ಜೊತೆಯೇ ಇರು.
ಜೈ ಭೀಮ್. ಆತ್ಮೀಯ ಬಂಧುಗಳೇ, ಏನು ತುರುಣಸಿ ಗ್ರಾಮ ಪಂಚಾಯಿತಿಗೆ ಸೇರಿದ ದುಡ್ಸಾದನಹಳ್ಳಿ ದುಡ್ಸಂಡಹಳ್ಳಿ ಇಬ್ರು ಮೂವಾರು ಮಕ್ಕಳಿದ್ರೇನು ಒಂದು ತಾಯಿಗೆ ಏನು ಅವರ ವ್ಯವಸ್ಥೆಗೆ ಮತ್ತೆ ಊಟಕ್ಕೆ ಏನು ಸಹಾಯವನ್ನ ಕೊಡ್ದೀರಾ? ಮತ್ತು ಈ ತುಣಸಿ ಗ್ರಾಮ ಪಂಚಾಯಿತಿಯಿಂದ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಆ ನೀರಿನ ವ್ಯವಸ್ಥೆ ನೋಡ್ರಿ. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಹೇಳ್ತೀರಿ, ಈ ರೀತಿ ಅಕಸ್ಮಾತ್ ಆಗಿ ನೀವು ನಿಮ್ಮ ಮನೆ ಮುಂದೆ ಈ ತರ ಬಚ್ಚಲಲ್ಲಿ ನೀರು ಬರೋದ್ರನ್ನ ನೀವು ಏನಕ್ಕೆ ಆಗ್ಲಿ ಉಪಯೋಗಿಸ್ತಾ ಇದ್ದೀರಾ? ಏನು ಕಡು ಬಡವರಿದ್ದಾರೆ ಅಂತವರಿಗೆ ಬಂದು ಪಂಚಾಯಿತಿ ವತಿಯಿಂದ ಏನು ಅನುಕೂಲ ಸಿಗಬೇಕಾಗ್ತದೆ ಅಂತದನ್ನ ನೀವು ಮಾಡಿಕೊಡ್ಬೇಕಾಗ್ತದೆ. ರೇಷನ್ ಕಾರ್ಡ್ ಇಲ್ಲ, ಅವರ ಯಜಮಾನರು ಡೆತ್ ಕಾರ್ಡ್ ಇಲ್ಲ, ಆಮೇಲೆ ಏನು ಸರ್ಕಾರದಿಂದ ಬರುವಂತ 2000 ರೂಪಾಯಿ ತಿಂಗಳಿಗೆ ಅನುದಾನ ಬರ್ತಾ ಇಲ್ಲ, ಓಲ್ಡ್ ಪಿಂಚನ್ ಇಲ್ಲ, ಇಷ್ಟೆಲ್ಲ ತೊಂದರೆಯನ್ನ ಈ ತಾಯಿ ಅನುಭವಿಸ್ತಿದ್ದಾರೆ. ದಯವಿಟ್ಟು ಕೂಡಲೇ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಬಂದು ಈ ಲಕ್ಷ್ಮಮ್ಮ ಎಂಬುವರಿಗೆ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ನೀವು ಬರೋ ರೀತಿ ಮಾಡಬೇಕು. ಇನ್ನೇ ಅದೇನು ನೀವು ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಗೆ ಬರುವ ಕೆಲಸವನ್ನ ಮಾಡಬೇಕಾಗ್ತದೆ. ದಯವಿಟ್ಟು ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತೆ ಲೋಕಲ್ ಲೀಡರ್ಸ್ ಏನಿದ್ದೀರಿ, ಇಂಥ ಕುಟುಂಬಗಳಿಗೆ ನಿಮ್ಮ ಕೈಯಲ್ಲಾಗುವಂತ ಹೆಲ್ಪನ್ನ ಮಾಡಬೇಕಂತೇಳಿ ನಮ್ಮ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಬಂಧುಗಳೇ, ಏನಿ ದಿನ ಮಾಸ್ತಿ ಹೋಬಳಿ ತುಣಸಿ ಗ್ರಾಮ ಪಂಚಾಯಿತಿ ದುರಸಂಡಹಳ್ಳಿ ಗ್ರಾಮದ ಲಕ್ಷ್ಮಮ್ಮನವರ ನೋವನ್ನು ನಮ್ಮ ಹಿರಿಯ ಹೋರಾಟಗಾರರಾದ ವೆಂಕಟೇಶಣ್ಣವರ ಗಮನಕ್ಕೆ ಬಂದವಾಗ ಇಲ್ಲಿ ನಾವು ಸ್ಪಾಟ್ ಮಾಜರ್ ಮಾಡಿದ್ರೆ ಅಮ್ಮನಿಗೆ ಸರ್ಕಾರದಿಂದ ಯಾವುದೇ ರೀತಿಯಾದ ಮೂಲಭೂತ ಸೌಕರ್ಯಗಳು ಇದುವರೆಗೂ 1% ಅಷ್ಟು ಸಿಗ್ತಾ ಇಲ್ಲ. ಆ ಅಮ್ಮನಿಗಿದ್ದಂಥ 3 ಜನ ಮಕ್ಕಳಲ್ಲಿ ಇಬ್ಬರು ಮದುವೆ ಮಾಡ್ಕೊಂಡು ಅವರು 4 ಜನ ಮಕ್ಕಳಲ್ಲಿ ಒಂದಿಬ್ಬರು ಮದುವೆ ಮಾಡಿಕೊಂಡು ಅವ್ರ ಹೆಂಡತಿಯವ್ರ ಮನೇಲಿದ್ದಾರೆ. ಒಬ್ಬ ಮಗ ತೀರೋಗಿದ್ದಾನೆ. ಆದರೆ ಆ ಅಮ್ಮಗೆ ವಯಸ್ಸಾಗಿದ್ರೇನು ಆ ಅಮ್ಮನ ಆರೈಕೆ ಮಾಡೋರು ಯಾರೂ ಇಲ್ಲ. ಆದರೆ ಇಲ್ಲಿನ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆ ಯಾವ ರೀತಿ ಇದೆ ಅಂದ್ರೆ, ಆ ಅಮ್ಮನಿಗೆ ಮೂಲಭೂತ ಸೌಕರ್ಯ ಕುಡಿಯೋ ನೀರಾಗಿರ್ಬೋದು, ಮತ್ತೆ ಆ ಅಮ್ಮನಿಗೆ ಓಡಾಡೋದಕ್ಕೆ ದಾರಿ ವ್ಯವಸ್ಥೆ ಆಗಿರ್ಬೋದು. ಈ ಮನೆ ಬಿದ್ದೋಗೋ ಮಟ್ಟದಲ್ಲಿದೆ. ಸುರಿಯೋ ಮಳೆ ಬಂದ್ರೆ ಮನೆಯೊಳಗಡೆ ಜೀವನ ಮಾಡೋದಕ್ಕೂ ಆಗಲ್ಲ, ಆ ಮಟ್ಟದಲ್ಲಿದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ. ನಮಗೆ ಸ್ವತಂತ್ರ ಬಂದು 75 ವರ್ಷ ಆಗಿದೆ ಕೂಡ ಇನ್ನೂ ಮಾಸ್ತಿ ಹೋಬಳಿ ಹಿಂದುಳಿದ ಒಂದು ಹೋಬಳಿಯಾಗಿದೆ. ಈ ಮೂಲಭೂತ ಸೌಕರ್ಯಗಳು ಸಿಕ್ಕದೆ ಎಷ್ಟೋ ಬಡ ಕುಟುಂಬಗಳು ಇನ್ನೂ ಹೀನಾಯ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ದಯವಿಟ್ಟು ಬಂಧುಗಳೇ, ಈ ಅಮ್ಮಗೆ ಒಂದು ರೇಷನ್ ಕಾರ್ಡ್ ಇಲ್ಲ, ಒಂದು ಈಗ ಏನು ಸರ್ಕಾರದಿಂದ ಬರ್ತಕ್ಕಂಥ 2000 ಪ್ರೋತ್ಸಾಹಧನ ಅದು ಇಲ್ಲ, ಅದು ಸಿಗ್ತಾ ಇಲ್ಲ, ಮತ್ತೆ ಓಲ್ಡ್ ಪಿಂಚಣಿ ಸಿಗ್ತಾ ಇಲ್ಲ. ಆದ್ರೆ ಈ ಅಮ್ಮ ಪ್ರತಿಯೊಂದು ಇಲಾಖೆಗೆ, ಈ ಸಂಬಂಧಪಟ್ಟ ಇಲಾಖೆಗಳಿಗೆ ಗಮನಕ್ಕೆ ಹೋಗಿದ್ದಾಳೆ. ಆದ್ರೆ ಅವ್ರು ಯಾರು ಬಂದಿಲ್ಲ, ಅಮ್ಮನ ಒಂದು ಕಷ್ಟ ಸುಖಗಳಿಗೆ ಸ್ಪಂದನೆ ಕೊಡ್ಲಿಲ್ಲ. ಈಗ ಅಣ್ಣವರ ಅಧ್ಯಕ್ಷತೆ ಮೇರೆಗೆ ನಮ್ಮ ಗಮನಕ್ಕೆ ಬಂದಾಗ ನಾವು ಇಲ್ಲಿ ನೋಡಿದವಾಗ ಈ ಸ್ಥಿತಿ ನೋಡಿ ನಮ್ಗೆ ತುಂಬಾ ಬೇಜಾರಾಗಿದೆ. ಆದ್ರೆ ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಯಮನಿಗೆ ಸೂಕ್ತವಾದ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ವ್ಯವಸ್ಥೆ ಮಾಡಿಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕುವ ಒಂದು ಎಚ್ಚರಿಕೆಯನ್ನು ಸಹ ನಾವು ಕೊಡ್ತಾ ನಮ್ಮೊಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಈ ಅಮ್ಮ ಹೇಳಿ ಒಂದೆರಡು ಮಾತು.
ರೇಷನ್ ಎಲ್ಲ ತಂದು ಕೊಟ್ಟಿದ್ದೀರಿ.